ನಮಸ್ತೆ ಸ್ನೇಹಿತರೆ, ಬಿ ಎಡ್ ವಿದ್ಯಾರ್ಥಿಗಳಿಗೆ ಅಸೈನ್ಮೆಂಟನ್ನು ಯಾವ ರೀತಿ ಬರೆಯುವುದು ಅಂತ ಇವತ್ತು ನೋಡುವ. ಇದು ಘಟಕ ಪರೀಕ್ಷೆಯ ಅಸೈನ್ಮೆಂಟನ್ನು ಬರೆಯುವಂಥದ್ದು. ಇಲ್ಲಿ ನಾವು ಮೊದಲಿಗೆ ಏನು ಮಾಡಬೇಕು, ಪೀಠಿಕೆಯನ್ನು ಬರೆಯಬೇಕು. ಘಟಕ ಪರೀಕ್ಷೆಯ ಬಗ್ಗೆ ಸ್ವಲ್ಪ ಪೀಠಿಕೆಯನ್ನು ಬರೆಯಬೇಕು. ಅದೇನೆಂದರೆ, ಘಟಕ ಪರೀಕ್ಷೆ ಎನ್ನುವಂಥದ್ದು ಇಪ್ಪತ್ತೈದರಿಂದ ಐವತ್ತು ಅಂಕಗಳವರೆಗೂ ನಿಗದಿಪಡಿಸಬಹುದಾಗಿದೆ. ಘಟಕ ಪರೀಕ್ಷೆಯನ್ನು ನಡೆಸುವ ಮೊದಲು ನೀಲಿನಕಾಶೆಯ ರಚನೆ, ಪ್ರಶ್ನೆ ಪತ್ರಿಕೆಯ ರಚನೆ ಹಾಗೂ ಅದರ ಪುನರ್ವಿಮರ್ಶನೆ ಮುಖವಾಗಿರುತ್ತದೆ. ಮೌಲ್ಯಮಾಪನವು ಶಿಕ್ಷಣದ ಅವಿಭಾಜ್ಯ ಅಂಗವಾಗಿದ್ದು, ಬೋಧನೆ ಮತ್ತು ಕಲಿಕೆಯನ್ನು ನಿರಂತರವಾಗಿ ಪರೀಕ್ಷಿಸುತ್ತಾ ಮೌಲ್ಯಮಾಪನವು ಸಾಗುವುದು. ಒಂದು ಘಟಕವನ್ನು ಬೋಧಿಸಿದ ನಂತರ ನಡೆಸುವ ಪರೀಕ್ಷೆ ಘಟಕ ಪರೀಕ್ಷೆಯಾಗಿದೆ ಎನ್ನುವಂತಹ ಪೀಠಿಕೆಯನ್ನು ನಾವು ಬರೀಬೇಕಾಗ್ತದೆ. ಅದು ಯಾವುದೇ ರೀತಿಯಲ್ಲಿ ಬರಿಬೋದು, ಆದರೆ ಘಟಕ ಪರೀಕ್ಷೆಯ ಒಂದು ವಿಷಯವನ್ನು ಆರಂಭದಲ್ಲಿ ಬರೆಯುವಂಥದ್ದು, ಅಂದರೆ ಪರಿಚಯವನ್ನು ಮಾಡಿಕೊಡುವಂಥದ್ದನ್ನು ಮಾಡಬೇಕಾಗ್ತದೆ. ಅದಾದ ನಂತರ ನಾವು ಘಟಕ ಪರೀಕ್ಷೆಯ ಅರ್ಥವನ್ನು ಬರೀಬೇಕು. ಘಟಕ ಪರೀಕ್ಷೆ ಅಂದರೆ ಏನು ಎನ್ನುವಂಥದ್ದನ್ನು ಬರಿಬೇಕು. ಅದಾದ ನಂತರ ವ್ಯಾಖ್ಯೆಗಳನ್ನು ಬರಿಬೇಕು. ಯಾರು ಘಟಕ ಪರೀಕ್ಷೆಯನ್ನು ವ್ಯಾಖ್ಯಾನಿಸಿದ್ದಾರೆ ಅವರನ್ನು ಹೆಸರು ಬರೆದು ಅವರ ವ್ಯಾಖ್ಯೆಯನ್ನು ಬರಿಬೇಕು. ಅದಾದ ನಂತರ ಘಟಕ ಪರೀಕ್ಷೆಯ ಉದ್ದೇಶಗಳು, ಪಾಯಿಂಟ್ಸ್ಗಳನ್ನೆಲ್ಲ ಬರಿತಾ ಹೋಗಬೇಕು. ಘಟಕ ಪರೀಕ್ಷೆಯ ರಚನೆಯ ಹಂತಗಳೇನು, ಹೇಗೆಲ್ಲ ರಚನೆ ಮಾಡಬೇಕು ಎನ್ನುವಂಥ ಹಂತಗಳನ್ನು ಅದಾದ ನಂತರ ನಾವು ಬರಿಬೇಕಾಗ್ತದೆ. ಅದರಲ್ಲಿ ಸಾಧಾರಣ ಹತ್ತು ಪಾಯಿಂಟ್ಸ್ಗಳಿದೆ, ಅವುಗಳನ್ನೆಲ್ಲ ವಿವರಿಸ್ತಾ ಬರಿತಾ ಹೋಗಬೇಕು. ಅದಾದ ನಂತರ ಘಟಕ ಪರೀಕ್ಷೆಯ ಅನುಕೂಲತೆಗಳು, ಘಟಕ ಪರೀಕ್ಷೆಯ ಅನುಕೂಲತೆಗಳನ್ನು ಬರಿತಾ ಹೋಗಬೇಕು. ಘಟಕ ಪರೀಕ್ಷೆಯ ಅನುಕೂಲತೆಗಳು ಕೂಡ ಹಾಗೆ ಅವುಗಳಲ್ಲಿರುವಂತಹ ವಿಷಯಗಳನ್ನು ಪಾಯಿಂಟ್ಸ್ ರೀತಿಯಲ್ಲಿ ನಾವು ಬರಿತಾ ಹೋಗುವಂಥದ್ದು. ಇದಾದ ನಂತರ ನಾವು ಬರುವಂಥದ್ದು ಪ್ರಾಯೋಗಿಕ ಕಾರ್ಯಕ್ಕೆ. ಅಸೈನ್ಮೆಂಟನ್ನು ಬರೆಯುವಾಗ ಬಿ ಎಡ್ ವಿದ್ಯಾರ್ಥಿಗಳು ಅಸೈನ್ಮೆಂಟನ್ನು ಬರೆಯುವಾಗ ಒಂದೊಂದು ವಿಷಯವನ್ನು ತಗೊಂಡು ಅದು ಅದರ ಒಂದು ಘಟಕ ಪರೀಕ್ಷೆ ಆಗಿರ್ಬೋದು, ಘಟಕ ಯೋಜನೆ ಆಗಿರ್ಬೋದು, ಅದನ್ನೆಲ್ಲ ಯಾವ ರೀತಿ ಮಾಡಬೇಕು ಎನ್ನುವಂತಹ ಪ್ರಾಯೋಗಿಕ ಕಾರ್ಯಗಳನ್ನು ಕೂಡ ನಾವು ಬರಿಬೇಕಾಗ್ತದೆ. ನೋಡಿ, ಈ ಪ್ರಾಯೋಗಿಕ ಕಾರ್ಯಗಳನ್ನು ನಾವು ನೋಡಿದರೆ, ಪ್ರಾಯೋಗಿಕ ಕಾರ್ಯಗಳನ್ನು ನಾವು ನೋಡುವಾಗ ಘಟಕ ಪರೀಕ್ಷೆಯ ಹಂತಗಳು ಅಂತ ಬರೆದು ಆ ಘಟಕ ಪರೀಕ್ಷೆಯ ಘಟಕ ಪರೀಕ್ಷೆಯ ಪೀಠಿಕೆಯನ್ನು ಬರಿಬೇಕಾದ್ರೆ ಪಾಠದ ಹೆಸರನ್ನು ಆರಂಭದಲ್ಲಿ ಬರಿಬೇಕು. ಯಾವ ಪಾಠವನ್ನು ತಗೊಂಡಿದ್ದೇವೆ? ನೈಸರ್ಗಿಕ ಸಂಪನ್ಮೂಲಗಳು ಯಾವ ವಿಷಯ? ಸಮಾಜ ವಿಜ್ಞಾನದಿಂದ ತಗೊಂಡಿರುವಂಥದ್ದು. ಯಾವ ತರಗತಿ? ಎಂಟನೆಯ ತರಗತಿಯ ಸಮಾಜ ವಿಜ್ಞಾನದಿಂದ ತೆಗೆದುಕೊಳ್ಳುವಂಥದ್ದು. ಹಂತ ಎರಡಕ್ಕೆ ಬಂದಾಗ ಉಪಘಟಕದ ವಿಂಗಡಣೆಯನ್ನು ಮಾಡಬೇಕು. ಯಾವ ವಿಷಯವನ್ನು ನಾವು ಅದರೊಳಗೆ ಹಾಕ್ತಾ ಇದ್ದೇವೆ, ಎಷ್ಟು ಅಂಕವನ್ನು ಕೊಡಬೇಕು, ಅಲ್ಲಿ ಎಷ್ಟು ಶೇಕಡ ಕೂಡ ನಾವು ಬರೀಬೇಕಾಗ್ತದೆ. ಈಗ ಇಪ್ಪತ್ತೈದು ಅಂಕದ ಪರೀಕ್ಷೆಗಾಗುವಾಗ ಸಂಪನ್ಮೂಲದ ಕೊರತೆಯಿಂದ ಮೂರು ಅಂಕಕ್ಕೆ ಪ್ರಶ್ನೆಗಳನ್ನು ಕೊಡಬೇಕು. ಮುಗಿಯದ ಮತ್ತು ಮುಗಿದು ಹೋಗುವ ಸಂಪನ್ಮೂಲಗಳಿಂದ ಹತ್ತು ಅಂಕಕ್ಕೆ ಪ್ರಶ್ನೆಯನ್ನು ಕೊಡಬೇಕು. ಅರಣ್ಯನಾಶ ಮತ್ತು ಮರುಭೂಮೀಕರಣದಿಂದ ಮೂರು ಅಂಕಕ್ಕೆ ಪ್ರಶ್ನೆಯನ್ನು ಕೊಡಬೇಕು. ಧಾರಣಾಶಕ್ತಿ ಮತ್ತು ಹವಾಗುಣ ಬದಲಾವಣೆ ಏಳು ಅಂಕದ ಪ್ರಶ್ನೆಗಳನ್ನು ಕೊಡಬೇಕು. ಹವಾಗುಣ ಬದಲಾವಣೆಯ ಪರಿಣಾಮಗಳು ಮತ್ತು ತಡೆಗಟ್ಟುವ ಕ್ರಮಗಳು ಅವುಗಳನ್ನು ಎರಡು ಅಂಕಕ್ಕೆ ಕೊಡಬೇಕು ಎನ್ನುವಂತಹ ವಿಷಯಗಳನ್ನು ಬರೀಬೇಕು. ಹಾಗೆಯೇ ಶೇಕಡ ಎಷ್ಟು ಬರ್ತದೆ ಎನ್ನುವಂಥದ್ದನ್ನು ಹಾಕಬೇಕು. ಅಂದರೆ ಇಪ್ಪತ್ತೈದು ಅಂಕದಲ್ಲಿ ಪರೀಕ್ಷೆ, ಅದನ್ನು ನಾವು ನೂರು ಅಂಕಕ್ಕೆ ಮಾಡಬೇಕಾಗ್ತದೆ. ಇದಾದ ನಂತರ ಯಾವ ವಿಷಯವನ್ನು ಬರೀಬೇಕು ಅಂದರೆ ನಾವು ಉದ್ದೇಶವಾರು ಅಂಕದ ವಿಂಗಡಣೆಯ ವಿಶ್ಲೇಷಣೆಯನ್ನು ಮಾಡಬೇಕು. ಆಮೇಲೆ ಪ್ರಶ್ನಾನುಸಾರ ಅಂಕ ವಿಂಗಡಣೆಯನ್ನು ಕೂಡ ಮಾಡಬೇಕು. ಕ್ಲಿಷ್ಟತಾ ಮಟ್ಟವನ್ನು ಕೂಡ ನಾವು ವಿಂಗಡಣೆಯನ್ನು ಮಾಡಬೇಕು. ಮೊದಲು ಉದ್ದೇಶ, ಯಾವ ಉದ್ದೇಶಕ್ಕೆ ಅವುಗಳ ಆ ಪ್ರಶ್ನೆಗಳು ಬರ್ತದೆ ಎನ್ನುವಂಥದ್ದನ್ನು ನಾವು ಬರಿಬೇಕಾಗ್ತದೆ. ಉದ್ದೇಶವಾರು ಅಂಕ ವಿಂಗಡಣೆ ವಿಶ್ಲೇಷಣೆ ನೋಡಿದರೆ ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲ ಈ ನಾಲ್ಕು ವಿಷಯಗಳು ಕೂಡ ಬರಬೇಕಾಗ್ತದೆ. ಅವುಗಳಿಂದ ಜ್ಞಾನದಿಂದ ಒಂಬತ್ತು ಪ್ರಶ್ನೆಗಳು, ಹಾಗೆಯೇ ಅಂಕಗಳು ಒಂಬತ್ತು, ಅಂದರೆ ಅದು ಒಂದೊಂದು ಅಂಕದ ಪ್ರಶ್ನೆ ಆಗಿರ್ತದೆ ಜ್ಞಾನಕ್ಕೆ. ತಿಳುವಳಿಕೆಗೆ ಮೂರು ಪ್ರಶ್ನೆಗಳು ಎಂಟು ಅಂಕಗಳನ್ನು ಕೊಡಬೇಕು. ಹಾಗೆ ಅನ್ವಯಕ್ಕೆ ಒಂದು ಪ್ರಶ್ನೆ, ಹಾಗೆ ನಾಲ್ಕು ಅಂಕಗಳು, ಕೌಶಲ್ಯಕ್ಕೆ ಒಂದು ಪ್ರಶ್ನೆ ಮತ್ತು ನಾಲ್ಕು ಅಂಕಗಳನ್ನು ಕೊಡಬೇಕು. ಇನ್ನು ಪ್ರಶ್ನಾವಾರು ಅಂಕಗಳ ವಿಂಗಡಣೆಯನ್ನು ಮಾಡ್ತಾ ಹೋಗಬೇಕಾದ್ರೆ ಯಾವ ರೀತಿ ಪ್ರಶ್ನೆಗಳ ಮಾದರಿ ಇದೆ? ವಸ್ತುನಿಷ್ಠ ಮಾದರಿ ಇದೆ, ಅಂದರೆ ಒಂದು ಅಂಕಕ್ಕೆಲ್ಲಿರುವಂಥದ್ದು ವಸ್ತುನಿಷ್ಠ ಮಾದರಿ. ಲಘು ಪ್ರಶ್ನೆಗಳು, ಪ್ರಬಂಧ ಮಾದರಿಗಳು, ಅವುಗಳು ಒಟ್ಟು ಇಪ್ಪತ್ತೈದು ಅಂಕಕ್ಕೆ ಬರುವಂಥದ್ದು. ಕ್ಲಿಷ್ಟತಾ ಮಟ್ಟದ ಅನುಸಾರ ಯಾವ ರೀತಿ ಅಂಕವನ್ನು ಕೊಡಬೇಕು? ಸುಲಭದ್ದು ಪ್ರಶ್ನೆ ಏಳು ಕೊಡಬೇಕು, ಸಾಧಾರಣದ ಐದು, ಕಠಿಣದ್ದು ಎರಡು ಕೊಡಬೇಕು. ಈ ರೀತಿ ಅಂಕಗಳನ್ನು ಕೂಡ ವಿಂಗಡಣೆಯನ್ನು ಮಾಡಬೇಕಾಗ್ತದೆ. ಅಂದರೆ ಪರೀಕ್ಷೆಯನ್ನು, ಘಟಕ ಪರೀಕ್ಷೆಯನ್ನು ಮಾಡಬೇಕಾದ್ರೂ ಕೂಡ ಮಕ್ಕಳಿಗೆ ಯಾವ ರೀತಿ ಬರ್ತದೆ ಎನ್ನುವಂಥದ್ದನ್ನು ನೋಡಲಿಕ್ಕೆ ಸ್ವಲ್ಪ ಸುಲಭದ್ದು, ಲಘು ಮತ್ತು ಕಠಿಣವಾದದ್ದನ್ನು ಕೂಡ ಕೊಡಬೇಕಾಗ್ತದೆ. ಇನ್ನು ನೀಲಿ ನಕಾಶೆಯನ್ನು ಮಾಡುವಂಥದ್ದು, ಯಾವ ರೀತಿ ನೀಲಿ ನಕಾಶೆಯನ್ನು ಮಾಡುವಂಥದ್ದು ನೋಡಿ. ಈ ನೀಲಿ ನಕಾಶೆಯನ್ನು ಮಾಡಬೇಕಾದ್ರೆ ಯಾವ ಪಾಠದಿಂದ ಕೊಡ್ತೇವೆ ಅದರ ಘಟಕವನ್ನು ಬರೀಬೇಕಾಗ್ತದೆ. ಇಲ್ಲಿ ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲ್ಯ ಈ ನಾಲ್ಕು ವಿಷಯಗಳನ್ನು ಕೂಡ ವಿಂಗಡಣೆಯನ್ನು ಮಾಡಿ ಹಾಕಬೇಕಾಗ್ತದೆ. ಘಟಕವನ್ನು ಕೂಡ ಹಾಕಬೇಕು. ಸಂಪನ್ಮೂಲಗಳ ಕೊರತೆ, ಮುಗಿಯದ ಮುಗಿದು ಹೋಗುವ ಸಂಪನ್ಮೂಲಗಳು, ಇದೆಲ್ಲ ಪಾಠದ ಘಟಕದ ಹೆಸರು. ಯಾವ್ಯಾವ ಪಾಠದಿಂದ ಯಾವ ಯಾವ ಪಾಠದಿಂದ ಕೊಡ್ ಬರ್ತದೆ. ಜ್ಞಾನ ಅಂದರೆ ಅಲ್ಲಿ ವಸ್ತುನಿಷ್ಠ ಮಾದರಿ, ಒಂದು ಅಂಕದ ಪ್ರಶ್ನೆ, ಒಂದು ಅಂಕದ ಪ್ರಶ್ನೆ ಒಂದು ಸಲ ಬಂದಿದೆ. ಲಘು ಅಂಕದ ಪ್ರಶ್ನೆ ಎರಡು ಅಂಕದ್ದು ಒಂದು ಸಲ ಬಂದಿದೆ. ಹಾಗೆಯೇ ಒಟ್ಟು ಮೂರು ಅಂಕದ್ದು ಮೂರು ಅಂಕ ಬರುವಂಥದ್ದು ಕಾಣ್ಬೋದು. ಈ ರೀತಿಯಾಗಿ ನೀಲಿನ ನಕಾಶೆಯನ್ನು ಮಾಡಬೇಕಾಗ್ತದೆ. ನೋಡಿ, ಸಂಪೂರ್ಣ ನೀಲಿ ನಕಾಶೆ ಈ ರೀತಿಯಾಗಿರ್ತದೆ. ಈ ರೀತಿಯಾಗಿ ಬರಿತಾ ಹೋಗಬೇಕಾಗ್ತದೆ. ಇದು ನಾವು ಅಸೈನ್ಮೆಂಟನ್ನು ಮಾಡಬೇಕಾದ್ರೆ ಇರುವಂಥದ್ದು. ಇನ್ನು ನಂತರ ನಾವು ಯಾವ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ತಯಾರಿಸ್ತೇವೆ, ಪ್ರಶ್ನೆ ಪತ್ರಿಕೆಗಳನ್ನು ಈ ರೀತಿಯಾಗಿ ಹಾಕಬೇಕು. ನೋಡಿ, ಇದೆಲ್ಲ ಪ್ರಶ್ನೆಗಳು ಮತ್ತು ಯಾವ ರೀತಿ ಬರ್ತದೆ ಅಂತ ಉತ್ತರ ಕೂಡ ಜೊತೆಗೆ ಬರುವಂಥದ್ದನ್ನು ನೋಡ್ಬೋದು. ಇಲ್ಲಿ ಯಾವ ಯಾವ ಪ್ರಶ್ನೆಯನ್ನು ಕೊಟ್ಟಿದ್ದೇವೆ, ಅದು ಯಾವ ವಿಷಯಕ್ಕೆ ಉದ್ದೇಶವನ್ನು ಹೋ ಹೋಲ್ತದೆ ಎನ್ನುವಂಥದ್ದು, ಜ್ಞಾನ ಸ್ಮರಿಸುವಂಥದ್ದು, ವಸ್ತುನಿಷ್ಠತೆ, ಅಂಕ ಎಷ್ಟು ಅಂಕಕ್ಕೆ ಬಂದಿದೆ, ಎಷ್ಟು ನಿಮಿಷ, ಅದು ಕ್ಲಿಷ್ಟವಾಗಿದೆಯಾ ಅಥವಾ ಸುಲಭವಾಗಿದೆಯಾ ಎನ್ನುವಂಥದ್ದನ್ನೆಲ್ಲ ಬರೀಬೇಕಾಗ್ತದೆ. ಇದಾದ ನಂತರ ಬರೆಯುವಂಥದ್ದು ಘಟಕ ಪರೀಕ್ಷೆಯ ನಿರ್ವಹಣೆ ಯಾವ ರೀತಿ ಎನ್ನುವಂಥದ್ದನ್ನು ಬರಿಬೇಕು. ಅದಾದ ನಂತರ ಅಂ ವಿದ್ಯಾರ್ಥಿಗಳ ಅಂಕಪಟ್ಟಿಯನ್ನು ಮಾಡುವಂಥದ್ದು. ಎಲ್ಲ ವಿದ್ಯಾರ್ಥಿಗಳಿಗೆ ಪರೀಕ್ಷೆಯನ್ನು ಮಾಡಿ ನಂತರ ಆ ವಿದ್ಯಾರ್ಥಿಗಳ ಹೆಸರನ್ನು ಬರೆದು ಅವರಿಗೆ ಎಷ್ಟು ಅಂಕಗಳು ಸಿಕ್ಕಿದೆ ಎನ್ನುವಂತಹ ಒಂದು ಲಿಸ್ಟನ್ನು ಮಾಡಬೇಕಾಗ್ತದೆ. ಅದಾದ ನಂತರ ಆವೃತ್ತಿ ವಿತರಣಾ ಪಟ್ಟಿಯನ್ನು ಮಾಡಬೇಕು. ಎಷ್ಟು ಮಕ್ಕಳು ಎಷ್ಟು ಅಂಕವನ್ನು ಪಡೆದುಕೊಂಡಿದ್ದಾರೆ ಆ ಅಂಕಗಳನ್ನೆಲ್ಲ ಸೇರಿಸಿ ನಾವು ಆವೃತ್ತಿ ವಿತರಣಾ ಪಟ್ಟಿಯನ್ನು ಮಾಡುವಂಥದ್ದು. ಇದಾದ ಮೇಲೆ ಅದು ಅದಕ್ಕೆ ಮಧ್ಯಾಂಕವನ್ನು ಕಂಡುಹಿಡಬೇಕು. ಅದೇ ಅಂಕವನ್ನು ಪಡೆದುಕೊಂಡು, ಅಂದರೆ ಇದೆಲ್ಲ ಕೂಡ ಮಕ್ಕಳ ಅಂಕಗಳನ್ನು ಸೇರಿಸಿ ಆ ಅಂಕೆಗಳಲ್ಲಿ ಮಾಡ್ತಾ ಹೋಗುವಂಥದ್ದು. ಇದು ಆವೃತ್ತಿಯ ಬಹುಭುಜಾಕೃತಿಯನ್ನು ಮಾಡುವಂಥದ್ದು, ಇದು ಆಯತ ಲೇಖವನ್ನು ಮಾಡುವಂಥದ್ದು. ಇದಾದ ನಂತರ ಉತ್ತರವಾರು ವಿಶ್ಲೇಷಣೆಯನ್ನು ಕೂಡ ಮಾಡಬೇಕಾಗ್ತದೆ. ಇದೆಲ್ಲ ಕೂಡ ಬಿ ಎಡ್ ವಿದ್ಯಾರ್ಥಿಗಳಿಗೆ ಮಾಡಬೇಕಾಗಿರುವಂತಹ ಅಸೈನ್ಮೆಂಟಿನ ಒಂದು ಮಾದರಿ. ಕೊನೆಯದಾಗಿ ಉಪಸಂಹಾರ ಮಾಡುವಂಥದ್ದು, ಅಂದರೆ ಮುಕ್ತಾಯವನ್ನು ಬರೀಲೇಬೇಕಾಗ್ತದೆ ಸ್ನೇಹಿತರೆ. ಆ ಮುಕ್ತಾಯದಲ್ಲಿ ಏನೆಲ್ಲ ಬರಿಬೇಕು, ನಾವು ಘಟಕ ಪರೀಕ್ಷೆಯ ಅಸೈನ್ಮೆಂಟನ್ನು ಬರಿತಾ ಇದ್ದೇವೆ ಅಂತಾದರೆ ಘಟಕ ಪರೀಕ್ಷೆಗೆ ಸಂಬಂಧಪಟ್ಟಂತಹ ವಿಷಯಗಳನ್ನು ಬರಿತಾ ಹೋಗಬೇಕು. ಘಟಕ ಪರೀಕ್ಷೆಯು ನಿರಂತರವಾದ ಪ್ರಕ್ರಿಯೆಯಾದ ಕಾರಣ ಕಲಿಕೆಯ ಪರಿಣಾಮಕತೆಯನ್ನು ಸ್ಪಷ್ಟವಾಗಿ ತಿಳಿಯಬಹುದಾಗಿದೆ. ಪ್ರತಿಯೊಬ್ಬ ಶಿಕ್ಷಕನ ಪರಮೋಚ್ಚ ಬಯಕೆಯು ವಿದ್ಯಾರ್ಥಿಗಳಲ್ಲಿ ಇಚ್ಛಿತ ಬದಲಾವಣೆಯನ್ನು ಕಾಣುವುದು. ಆದುದರಿಂದ ಶಿಕ್ಷಕರು ಬೋಧನೆಯ ಪೂರ್ವದಲ್ಲಿ ನಿರ್ದಿಷ್ಟ ಗುರಿ ಉದ್ದೇಶಗಳನ್ನು ಗಮನದಲ್ಲಿ ಇರಿಸಿಕೊಂಡು ಕಲಿಕೆಯ ಚಟುವಟಿಕೆಗಳ ಮೂಲಕ ಆ ಗುರಿ ಮತ್ತು ಉದ್ದೇಶಗಳನ್ನು ಸಾಧಿಸಲು ಯತ್ನಿಸುತ್ತಾರೆ.
ವಿದ್ಯಾರ್ಥಿಗಳ ನಿರಂತರ ಮೌಲ್ಯಮಾಪನ ಇಂತಹ ಪರೀಕ್ಷೆಗಳಿಂದ ಸಾಧ್ಯ. ಘಟಕ ಪರೀಕ್ಷೆಯ ವಸ್ತು ವಿಷಯವು ಒಂದು ಘಟಕಕ್ಕೆ ಸೀಮಿತವಾದರೆ ಮುಂದಿನ ಘಟಕ ಪರೀಕ್ಷೆ ತಯಾರಿಕೆಯನ್ನು ಮಾಡಲು ಅಭಿಪ್ರೇರಣೆಯನ್ನು ನೀಡುತ್ತದೆ. ಈ ಮೂಲಕ ಶಿಕ್ಷಕರ ಬೋಧನಾ ಯಶಸ್ವಿಯನ್ನು ಮತ್ತು ವಿದ್ಯಾರ್ಥಿಗಳ ಪ್ರಗತಿಯನ್ನು ವೈಜ್ಞಾನಿಕವಾಗಿ ತಿಳಿಯಬಹುದಾಗಿದೆ ಎನ್ನುವಂತಹ ಒಂದು ಮುಕ್ತಾಯವನ್ನು ನಾವು ಕೊಡಬೇಕಾಗ್ತದೆ. ಉಪಸಂಹಾರ ಎನ್ನುವಂಥದ್ದು ಮುಕ್ತಾಯವನ್ನು ಹೇಳುವಂಥದ್ದು. ಇದೆಲ್ಲ ಲೇಖಕರ ಹೆಸರು, ನಾವು ಯಾವ ಪುಸ್ತಕಗಳನ್ನು ಆಧರಿಸಿಕೊಂಡು ಬರೆದಿದೆಯೋ ಅದೆಲ್ಲ ಆಕರ ಗ್ರಂಥಗಳನ್ನು ಕೂಡ ಬರೀಬೇಕಾಗ್ತದೆ. ಇವೆಲ್ಲವೂ ಕೂಡ ಘಟಕ ಪರೀಕ್ಷೆಯ ಆವೃತನ ಪತ್ರಿಕೆಯನ್ನು ಬರೆಯುವಂಥದ್ದು, ಅಂದರೆ ಅಸೈನ್ಮೆಂಟನ್ನು ಬರೆಯುವಂತಹ ರೀತಿಯಾಗಿದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.